ಎಲ್ಲರಿಗೂ ನಮಸ್ಕಾರ. ಜನಧ್ವನಿ ಚಾನೆಲ್ನ ಸಾಮಾನ್ಯ ಜ್ಞಾನ ಸರಣಿಯಲ್ಲಿ ಸಾಮಾನ್ಯ ಮಾನಸಿಕ ಸಾಮರ್ಥ್ಯದ ವಿಭಾಗದ ಪ್ರಶ್ನೆಗಳಲ್ಲಿ ಗಣಿತ ವಿಭಾಗದ ಪ್ರಶ್ನೆಗಳನ್ನು ಯಾವ ರೀತಿ ನಾವು ಕಾಣಬಹುದು ಮತ್ತು ಅವುಗಳನ್ನು ಯಾವ ರೀತಿ ನಾವು ಅಭ್ಯಾಸ ಮಾಡಬಹುದು, ಆ ಮುಖಾಂತರ ಹೆಚ್ಚಿನ ಅಂಕಗಳನ್ನು ಪಡೆಯೋದಕ್ಕೆ ಯಾವ ಥರ ನಮ್ಮ ಪ್ರಯತ್ನ ಇರಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಕಳೆದ ವಾರ ನಿಮ್ಮ ಜೊತೆ ನಾನು ಮಾತಾಡಿದ್ದೆ. ಈ ಒಂದು ಸಂಚಿಕೆಯಲ್ಲಿ ಅದೇ ಸಾಮಾನ್ಯ ಮಾನಸಿಕ ಸಾಮರ್ಥ್ಯದಲ್ಲಿ ಮತ್ತೊಂದು ವಿಭಾಗ, ಅದು ಸಾಮಾನ್ಯ ತಾರ್ಕಿಕ ಸಾಮರ್ಥ್ಯದ ವಿಭಾಗದ ಪ್ರಶ್ನೆಗಳನ್ನು ಯಾವ ರೀತಿ ನಾವು ಕಾಣಬಹುದು ಮತ್ತು ಅವುಗಳಿಗೆ ಯಾವ ರೀತಿ ನಾವು ಸಿದ್ಧತೆ ಮತ್ತು ಪೂರ್ವಭಾವಿ ಮಾಹಿತಿಗಳನ್ನು ಹೊಂದಿರಬೇಕು ಅನ್ನೋದನ್ನು ನಾವು ಗಮನಿಸಬಹುದು. ಕಳೆದ ಸಂಚಿಕೆಯ ಬಗ್ಗೆ ಇನ್ನೂ ಒಂದು ಸಲ ನಾನು ನಿಮ್ಮ ಗಮನಕ್ಕೆ ತರ್ತೇನೆ. ಏನು ಅಂತಂದರೆ, ನಮ್ಮಲ್ಲಿ ಸಾಕಷ್ಟು ಜನ ಅಂದ್ಕೊಳ್ಳೋದೇನೆ ಗಣಿತಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ನಮ್ಮ ಕೈಲಿ ಬಗೆಹರಿಸೋದಕ್ಕೆ ಸಾಧ್ಯ ಇಲ್ಲ, ಅದೇನಿದ್ರೂ ಕೂಡ ಬರೀ ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳಿಗೆ ಮಾತ್ರ ಸರಿ, ಕಲಾ ಮತ್ತು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ಗಣಿತ ಅನ್ನೋದು ಕಷ್ಟಕರವಾದಂತಹ ಒಂದು ಭಾಗ ಅಂತಂದು ಅಂದ್ಕೊಂಡಿರ್ತೀವಿ. ಆದರೆ ಕಳೆದ ಸಂಚಿಕೆಯಲ್ಲಿ ನಾನು ಇವಾಗಲೇ ಹೇಳಿದೆ, 6ನೇ ತರಗತಿಯಿಂದ 10ನೇ ತರಗತಿವರೆಗಿನ ಅಂಕಗಣಿತ, ಬೀಜಗಣಿತ ಮತ್ತು ರೇಖಾಗಣಿತದ ಸಾಮಾನ್ಯ ಸೂತ್ರಗಳು ಮತ್ತು ಪ್ರಮೇಯಗಳನ್ನು ನಾವು ಅಭ್ಯಾಸ ಮಾಡಿದರೆ ಸಾಕು, ನಮ್ಮ ಸಾಮಾನ್ಯ ಜ್ಞಾನ ಪತ್ರಿಕೆಯಲ್ಲಿನ ಗಣಿತ ಸಾಮರ್ಥ್ಯದ ಪ್ರಶ್ನೆಗಳನ್ನು ಸುಲಭವಾಗಿ ಬಗೆಹರಿಸ್ಕೊಳ್ಬಹುದು ಅನ್ನೋದನ್ನ ನಾನು ನಿಮ್ಮ ಗಮನಕ್ಕೆ ತಂದಿದ್ದೆ. ಇನ್ನು ಮತ್ತೊಂದು ಸಲ ನಿಮಗೆ ಮನವರಿಕೆ ಮಾಡಿಕೊಡ್ತಾ ಇಂದಿನ ದಿನ ಇವತ್ತಿನ ದಿನ ನಾನು ಸಾಮಾನ್ಯ ತಾರ್ಕಿಕ ಸಾಮರ್ಥ್ಯದ ವಿಭಾಗದಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ನಾವು ಕಾಣಬಹುದು, ಅವುಗಳ ಸ್ವರೂಪ ಯಾವ ರೀತಿ ಇರುತ್ತೆ, ಅವುಗಳಿಗೆ ಸಂಬಂಧಪಟ್ಟಂತಹ ತರ್ಕವನ್ನು ನಾವು ಯಾವ ರೀತಿ ಮನಸ್ಸಲ್ಲಿ ಯೋಚನೆ ಮಾಡಬಹುದು ಅನ್ನೋದನ್ನು ನಿಮ್ಮ ಮುಂದೆ ಇಡ್ತೇನೆ ನಾನು. ಇಲ್ಲಿ ತಾರ್ಕಿಕ ಅಂತ ಬಂದಾಗ ನಾವು ಲಾಜಿಕ್ ಅಂದರೆ ಯಾವುದೋ ಒಂದು ದೊಡ್ಡ ಮಟ್ಟದ ಅಥವಾ ನಾವು ಲಾಜಿಕಲ್ ಅಥವಾ ಫಿಲಾಸಫಿ ಅನ್ನೋ ಮಟ್ಟಕ್ಕೇನಿರಲ್ಲ. ಇಲ್ಲಿ ನಮ್ಮ ದೈನಂದಿನ ಜೀವನದಲ್ಲಿ ಬಳಸ್ತಕ್ಕಂತಹ ಸಾಮಾನ್ಯ ಕಾರಣ, ವಿಶ್ಲೇಷಣೆ, ಪರಿಣಾಮಗಳು, ಈ ಥರದ ಅಂಶಗಳ ಆಧಾರಿತ ಪ್ರಶ್ನೆಗಳನ್ನೇ ನಾವು ಸಾಮಾನ್ಯ ತಾರ್ಕಿಕ ಸಾಮರ್ಥ್ಯದ ಪ್ರಶ್ನೆಗಳು ಅಂತ ನಾವು ಹೇಳ್ತೇವೆ. ಹಾಗಾಗಿ ಈ ಸಾಮಾನ್ಯ ತಾರ್ಕಿಕ ಸಾಮರ್ಥ್ಯದ ಪ್ರಶ್ನೆಗಳ ಸ್ವರೂಪಗಳು ಯಾವ ರೀತಿ ಇರುತ್ತೆ, ಯಾವ್ಯಾವ ವಿಧದ ಪ್ರಶ್ನೆಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ ಮತ್ತು ಅವುಗಳನ್ನು ಯಾವ ರೀತಿ ನಾವು ತರ್ಕಬದ್ಧವಾಗಿ ಪರಿಹರಿಸಬಹುದು ಅನ್ನೋದ್ರ ಬಗ್ಗೆ ನಾನು ಹೇಳ್ತೇನೆ. ಮೊದಲನೇದಾಗಿ ತಾರ್ಕಿಕ ಸಾಮರ್ಥ್ಯದ ವಿಭಾಗದ ಪ್ರಶ್ನೆಗಳಲ್ಲಿ ಸಾಮಾನ್ಯವಾಗಿ ಕಾಣ್ತಕ್ಕಂಥ ಪ್ರಶ್ನೆಗಳು ಅಂತಂದರೆ ಅವು ನಾವು ಅದನ್ನ ಊಹಾತ್ಮಕ ಪ್ರಶ್ನೆಗಳು ಅಥವಾ ವಾಸ್ತವ ಆಧಾರಿತ ಪ್ರಶ್ನೆಗಳು, ಇವನ್ನ ಒಂದು ವರ್ಗ ಅಂತ ಕರಿತೀವಿ. ಊಹಾತ್ಮಕ ಮತ್ತು ವಾಸ್ತವ ಆಧಾರಿತ ಪ್ರಶ್ನೆಗಳು. ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥ ದತ್ತಾಂಶವನ್ನು ಸತ್ಯ ಅಂತ ಪರಿಗಣಿಸಬೇಕಾಗತ್ತೆ. ಅಂದರೆ ನಮ್ಮ ಸಾಮಾನ್ಯ ಜ್ಞಾನವನ್ನು ಬದಿಗಿಟ್ಟು ಪ್ರಶ್ನೆಯಲ್ಲಿ ಇರ್ತಕ್ಕಂಥ ಅಂಶಗಳು ಮಾತ್ರ ಸತ್ಯ ಅಂತ ಪರಿಗಣಿಸಬೇಕಾಗತ್ತೆ. ಇದರಲ್ಲಿ ಎರಡು ರೀತಿ ಪ್ರಶ್ನೆಗಳನ್ನು ನಾವು ಕಾಣ್ತೇವೆ. ಒಂದು ಸಂಪೂರ್ಣ ಊಹಾತ್ಮಕ ಪ್ರಶ್ನೆಗಳು. ಒಂದು ಉದಾಹರಣೆಗಳ ಸಮೇತ ನಾನು ಹೇಳ್ತಾ ಹೋದರೆ ಬಹುಶಃ ನಿಮಗೆ ಬೇಗ ಮನವರಿಕೆ ಆಗ್ಬೋದು ಅಂತ ಅಂದ್ಕೊಳ್ತೀನಿ.
ಊಹಾತ್ಮಕ ವಾದದ ಪ್ರಶ್ನೆಗಳು ಯಾವ ರೀತಿ ಇರುತ್ತೆ ಅಂದರೆ, ಉದಾಹರಣೆ ತಗೊಳ್ಳೋಣಂತೆ. ಎಲ್ಲ ಟೇಬಲ್ಗಳು ಕುರ್ಚಿಗಳಾದರೆ, ಎಲ್ಲ ಕುರ್ಚಿಗಳು ಮಂಚಗಳಾದರೆ, ಎಲ್ಲ ಮಂಚಗಳು ಸ್ಟೂಲುಗಳಾದರೆ ಅಂತ ಹೇಳ್ಬಿಟ್ಟು ನಾವು ಯಾವುದರ ಮೇಲೆ ಬರೆಯುತ್ತೇವೆ ಅಂದರೆ ಅಲ್ಲಿ ಟೇಬಲ್ ಅನ್ನೋದನ್ನ ಏನಂತ ಹೇಳ್ತೀವಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಈ ರೀತಿಯಲ್ಲಿ ಅಂದರೆ ನಮಗೆ ಗೊತ್ತು ಯಾವುದೇ ಕಾರಣಕ್ಕೂ ಟೇಬಲ್ ಕುರ್ಚಿ ಆಗಲ್ಲ, ಕುರ್ಚಿ ಅನ್ನೋದು ಬೆಂಚ್ ಆಗಲ್ಲ ಅನ್ನೋದು ನಮಗೆ 100% ಗೊತ್ತು. ಆದರೂ ಸಹ ಇವನ್ನ ನಾವು ಊಹಾತ್ಮಕ ತರ್ಕದ ಪ್ರಶ್ನೆಗಳು ಅಂತ ಕರಿತೀವಿ. ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಯಲ್ಲಿರ್ತಕ್ಕಂಥ ಅಂಶಗಳನ್ನು ಸಂಪೂರ್ಣವಾಗಿ ಸತ್ಯ ಅಂತ ಊಹೆ ಮಾಡಿಕೊಂಡು ನಾವು ಪರಿಹರಿಸಬೇಕಾಗುತ್ತೆ. ಇದು ಒಂದು ರೀತಿ. ಮತ್ತು ಮತ್ತೊಂದು ರೀತಿ ಪ್ರಶ್ನೆಗಳು ಬರ್ಬೋದು ಇಲ್ಲಿ. ಏನು ಅಂತಂದರೆ, ಸಮುದ್ರದ ಬಣ್ಣ ಕೆಂಪು, ಆಕಾಶದ ಬಣ್ಣ ಬಿಳಿ, ಈ ರೀತಿ ಪ್ರಶ್ನೆಗಳು ಬಂದಾಗ ಬೇರೆ ಥರದಲ್ಲಿ ಪ್ರಶ್ನೆಗಳನ್ನು ಅದಕ್ಕೆ ಒಂದು ಅದರಲ್ಲಿ ಯಾವುದೋ ಒಂದು ಅಂಶಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳ್ತಾರೆ. ಇದು ರೀತಿ ಅಷ್ಟೇ. ಅಂದರೆ ಇದು ಸಹ ಅದೇ ಥರ ನಾವು ಕಾಣ್ತೇವೆ. ಅಂದರೆ ನಮ್ಮ ಸಾಮಾನ್ಯ ಜ್ಞಾನವನ್ನು ಸಂಪೂರ್ಣವಾಗಿ ಬದಿಗಿಟ್ಟು ಮರೆತು ಪ್ರಶ್ನೆಯಲ್ಲಿರ್ತಕ್ಕಂಥ ಅಂಶಗಳನ್ನು, ಊಹೆಗಳನ್ನೇ ಸತ್ಯಗಳು ಅಂತ ಅಂದ್ಕೊಂಡು ಅದರ ಮೇಲೆ ತರ್ಕವನ್ನು ಡೆವಲಪ್ ಮಾಡ್ಕೊಂಡು ಹೋಗೋದು. ಇದು ಒಂದು ರೀತಿ ಪ್ರಶ್ನೆಗಳಾದಲ್ಲಿ. ಇದೇ ಊಹಾತ್ಮಕವಾದದಲ್ಲಿ ಇನ್ನೊಂದು ರೀತಿ ಪ್ರಶ್ನೆ ನಾವು ಕಾಣ್ತೇವೆ. ಅದು ವಾಸ್ತವವಾದದ ಪ್ರಶ್ನೆಗಳು ಅಂತ ಕರಿತೀವಿ. ಇಲ್ಲಿ ಇರೋ ವಿಷಯವನ್ನ ಇದ್ದಂತೆಯೇ ಪ್ರಸ್ತುತಪಡಿಸ್ತಾರೆ, ಅದರ ಮೇಲೆ ಲಾಜಿಕ್ ಡೆವಲಪ್ ಮಾಡಬೇಕು ಅಂತ ಹೇಳ್ತಾರೆ. ಉದಾಹರಣೆಗೆ, ಧೂಮಪಾನದಿಂದ ಕ್ಯಾನ್ಸರ್ ಸಂಭವಿಸುತ್ತದೆ. ಮುಂದೆ ಸೆಂಟೆನ್ಸ್ ಏನಿರುತ್ತೆ, ಕ್ಯಾನ್ಸರ್ಗೆ ಧೂಮಪಾನ ಒಂದು ಕಾರಣವಾಗಿದೆ. ಇಲ್ಲಿ ಒಂದು ಕಾರಣವಾಗಿದೆ ಅನ್ನೋದನ್ನ ನಾವು ಒಪ್ಬೋದು. ಪ್ರಶ್ನೆ ಏನಂತ ಬರುತ್ತೆ, ಎರಡೂ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಬರ್ಬೋದು. ಧೂಮಪಾನದಿಂದ ಕ್ಯಾನ್ಸರ್ ಸಂಭವಿಸುತ್ತದೆ, ಸರಿಯಾಗಿದೆ. ಕ್ಯಾನ್ಸರ್ಗೆ ಧೂಮಪಾನ ಒಂದು ಕಾರಣ, ಇದು ಸರಿಯಾಗಿದೆ. ಒಂದು ಅನ್ನೋ ಪದ ಇರಲಿಲ್ಲ ಅಂತ ಅನ್ಕೊಳ್ಳೋಣಂತೆ. ಈಗ ರಿಪೀಟ್ ಮಾಡ್ತೀನಿ. ಈಗ ಧೂಮಪಾನದಿಂದ ಕ್ಯಾನ್ಸರ್ ಸಂಭವಿಸುತ್ತದೆ, ಕ್ಯಾನ್ಸರ್ಗೆ ಧೂಮಪಾನ ಕಾರಣ. ಈ ಎರಡು ಹೇಳಿಕೆಗಳು ತಗೊಂಡಾಗ ಇಲ್ಲಿ ಹೇಳಿಕೆ ಒಂದು ಮಾತ್ರ ಸರಿಯಾಗಿದೆ. ಯಾಕಂದರೆ ಕ್ಯಾನ್ಸರ್ಗೆ ಧೂಮಪಾನ ಒಂದೇ ಕಾರಣ ಆಗಿರಲ್ಲ. ಬಹುಶಃ ನಿಮಗೆ ಗೊಂದಲ ಆಗೋದಕ್ಕಿಂತ ಮುಂಚೆ ಇನ್ನೊಂದು ಸರಿ ಹೇಳ್ತೀನಿ. ಇಲ್ಲಿ ಅಂಶಗಳನ್ನು ಸಂಪೂರ್ಣವಾಗಿ ವಾಸ್ತವದಲ್ಲಿ ನಮ್ಮ ಮುಂದೆ ಇಟ್ಟಿರ್ತಾರೆ. ಈ ಹಿಂದಿನ ಪ್ರಶ್ನೆ ನಾವು ಗಮನಿಸ್ತೀವಿ, ಟೇಬಲ್ಲು, ಬೆಂಚು, ಆಕಾಶ, ನೀಲಿ, ಬಿಳಿ. ಇಲ್ಲಿ ವಾಸ್ತವವನ್ನು ಮರೆಮಾಚಿ, ಅಂದರೆ ಆ್ಯಕ್ಚುಯಲ್ ಫ್ಯಾಕ್ಟನ್ನು ಮರೆಮಾಚಿ ಇರ್ತಕ್ಕಂಥ ಅಂಶಗಳನ್ನು ಬಲವಂತವಾಗಿ ನಾವು ವಾಸ್ತವ ಅಂತ ಒಪ್ಕೊಳ್ಳೋದು. ಎರಡನೇ ರೀತಿ ಪ್ರಶ್ನೆಗಳಲ್ಲಿ ನಾವು ಕಾಣೋದು ನಿಜವಾದ ವಾಸ್ತವವನ್ನು, ಅಂಶಗಳನ್ನು ಮುಂದೆ ಇಟ್ಟು ಅದರ ಮೇಲೆ ತರ್ಕವನ್ನು ಬೆಳೆಸ್ತಕ್ಕಂತಹ ಮಾದರಿಗಳು. ಇನ್ನು ಎರಡನೇ ವಿಧದ ಪ್ರಶ್ನೆಗಳು, ತರ್ಕಕ್ಕೆ ಸಂಬಂಧಿಸಿದಂಥ ಎರಡನೇ ವಿಧದ ಪ್ರಶ್ನೆಗಳು. ಸಾಮಾನ್ಯವಾಗಿ ನಾವು ಇದನ್ನು ಕಾರಣ ಮತ್ತು ಪರಿಣಾಮದ ಪ್ರಶ್ನೆಗಳು ಅಂತ ಕರಿತೀವಿ. ಕಾರಣ ಮತ್ತು ಪರಿಣಾಮದ ಪ್ರಶ್ನೆಗಳು. ಇಲ್ಲಿ ಪ್ರಶ್ನೆಗಳನ್ನು ಎರಡು ರೀತಿಯಲ್ಲಿ ನಾವು ಗಮನಿಸ್ತೇವೆ. ಒಂದು, ಎರಡು ಹೇಳಿಕೆಗಳನ್ನು ಕೊಡಲಾಗುತ್ತೆ. ಒಂದು ಹೇಳಿಕೆ ಒಂದು, ಹೇಳಿಕೆ ಎರಡು ಅಂತ ಇರುತ್ತೆ, ಅಥವಾ ಪ್ರತಿಪಾದನೆ ಮತ್ತು ಕಾರಣ ಅಂತ ಇರುತ್ತೆ. ಸಾಮಾನ್ಯವಾಗಿ ಮೊದಲನೇ ಹೇಳಿಕೆ ಪ್ರತಿಪಾದನೆ ಅಂದರೆ ಒಂದು ಸ್ಟೇಟ್ಮೆಂಟ್ ಇರುತ್ತೆ. ಎರಡನೇ ಹೇಳಿಕೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕಾರಣವಾಗಿ ನಮಗೆ ಕಂಡುಬರುತ್ತೆ. ಒಂದು ಉದಾಹರಣೆ ತಗೊಳ್ಳೋಣ ಈಗ. ಹೇಳಿಕೆ ಒಂದು, ಗ್ರಾಮೀಣ ಪ್ರದೇಶಗಳಲ್ಲಿ ಬಹುತೇಕ ಶಾಲೆಗಳಲ್ಲಿ ಏಕವ್ಯಕ್ತಿ ಶಿಕ್ಷಕರಿದ್ದಾರೆ. ಹೇಳಿಕೆ ಒಂದು, ಗ್ರಾಮೀಣ ಪ್ರದೇಶಗಳಲ್ಲಿ ಬಹುತೇಕ ಶಾಲೆಗಳಲ್ಲಿ ಏಕವ್ಯಕ್ತಿ ಶಿಕ್ಷಕರಿದ್ದಾರೆ. ಹೇಳಿಕೆ ಎರಡು, ಗ್ರಾಮೀಣ ಪ್ರದೇಶದ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಿದೆ. ಈ ಎರಡು ಸ್ಟೇಟ್ಮೆಂಟ್ಗಳನ್ನು ತಗೊಳ್ಳೋದಂತೆ. ಇದನ್ನೇ ನಾವು ಕಾರಣ ಮತ್ತು ಪರಿಣಾಮ ಅಂತ ಕರಿತೀವಿ. ಅಂದರೆ ಹೇಳಿಕೆ ಒಂದು, ಅದಕ್ಕೆ ಹೇಳಿಕೆ ಎರಡು ಅನ್ನೋದು ಎಷ್ಟರ ಮಟ್ಟಿಗೆ ಕಾರಣ ಆಗಿದೆ ಅಥವಾ ಆಗಿಲ್ಲ ಅನ್ನೋದು ಇಲ್ಲಿ ನಮಗಿಲ್ಲಿ ಪ್ರಶ್ನೆಯಾಗಿ ಕಂಡುಬರುತ್ತೆ. ಉತ್ತರಗಳು ಯಾವ ರೀತಿ ಇರುತ್ತೆ ಅಂದರೆ, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಎರಡೂ ಸರಿಯಾಗಿವೆ, ಹೇಳಿಕೆ ಒಂದು ಸರಿ, ಹೇಳಿಕೆ ಎರಡು ತಪ್ಪು, ಹೇಳಿಕೆ ಒಂದು ಸರಿಯಾಗಿದೆ, ಹೇಳಿಕೆ ಎರಡು ಸರಿಯಾಗಿಲ್ಲ, ಅಥವಾ ಹೇಳಿಕೆ ಒಂದು ಸರಿಯಾಗಿದೆ ಮತ್ತು ಹೇಳಿಕೆ ಎರಡು ಅದಕ್ಕೆ ಸರಿಯಾದ ಕಾರಣವಾಗಿದೆ. ಈ ರೀತಿ ಪ್ರಶ್ನೆ. ಈಗ ನಾನು ತಗೊಂಡಂಥ ಪ್ರಶ್ನೆಯಲ್ಲಿ ಹೇಳಿಕೆ ಒಂದು ರೂರಲ್ ಏರಿಯಾಸ್ ಅಂದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಏಕವ್ಯಕ್ತಿ ಶಾಲೆಗಳಿದ್ದಾವೆ, ಏಕವ್ಯಕ್ತಿ ಶಿಕ್ಷಕ ಶಾಲೆಗಳಿದ್ದಾವೆ. ಹೌದು, ನಿಜ ಇದೆ. ಅಂದರೆ ಹೇಳಿಕೆ ಒಂದು ಸರಿಯಾಗಿದೆ. ಹೇಳಿಕೆ ಎರಡು, ಗ್ರಾಮೀಣ ಪ್ರದೇಶಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಇಳಿಮುಖವಾಗುತ್ತಿದೆ. ಈ ಎರಡನ್ನ ಮಧ್ಯೆ ಇರ್ತಕ್ಕಂಥ ಕಾರಣ ಮತ್ತು ಪರಿಣಾಮಗಳನ್ನು ನಾವು ವಿವೇಚನೆ ಒಳಪಡಿಸಿದಾಗ, ಅಂದರೆ ತರ್ಕಕ್ಕೆ ಒಳಪಡಿಸಿದಾಗ ನಮಗೆ ಕಂಡುಬರೋ ಅಂಶ ಏನು ಅಂತಂದರೆ, ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇರೋದಕ್ಕೆ ಒಂದು ಪ್ರಮುಖ ಕಾರಣ ಏನು ಅಂತಂದರೆ ಶಿಕ್ಷಕರ ಕೊರತೆ ಇರೋದು. ಹೀಗಾಗಿ ಇದಕ್ಕೆ ಉತ್ತರ ಏನಾಗುತ್ತೆ? ಹೇಳಿಕೆ ಒಂದು ಸರಿಯಾಗಿದೆ ಮತ್ತು ಹೇಳಿಕೆ ಎರಡು ಅದಕ್ಕೆ ಸರಿಯಾದ ಕಾರಣವಾಗಿದೆ. ಅಂದರೆ ಇಲ್ಲಿ ಕಾರಣ ಮತ್ತು ಪರಿಣಾಮಗಳು, ಈ ಕಾರಣ ಮತ್ತು ಪರಿಣಾಮದ ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡೋದು ಅವೆರಡರ ಮಧ್ಯದ ಸಂಬಂಧದ ಮೇಲೆ ನಿರ್ಧಾರ ಆಗುತ್ತೆ. ಕಾರಣ ಮತ್ತು ಪರಿಣಾಮ ಎರಡು ಹೇಳಿಕೆಗಳು ಅವು ಪರಸ್ಪರ ಎಷ್ಟು ಮಟ್ಟಿಗೆ ಬೆಂಬಲವನ್ನು ಹೊಂದಿದ್ದಾವೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಇನ್ನು ಮೂರನೇ ವಿಧ ಬಹುತೇಕ ಸುಲಭ ಅಂತ ಅನಿಸೋದು, ಆದರೆ ಇದರಲ್ಲಿ ವಿವಿಧ ಆಯಾಮಗಳಲ್ಲಿ ಅಂದರೆ ಮಲ್ಟಿ ಡೈಮೆನ್ಷನಲ್ ಆಗಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಇದನ್ನು ನಾವು ಗುಂಪಿಗೆ ಸೇರಿದ ಪದವನ್ನು ಗುರುತಿಸುವುದು ಅಂತ ಕರಿತೀವಿ. ಆಡ್ ಮ್ಯಾನ್ ಔಟ್ ಅಥವಾ ಗುಂಪಿಗೆ ಸೇರದ ಪದವನ್ನು ಗುರುತಿಸುವುದು. ಏನಿದು ಗುಂಪಿಗೆ ಸೇರದ ಪದ? ಅಲ್ಲಿ ABCD ಅಂತ ಒಂದು 4 ಆಪ್ಷನ್ ಕೊಟ್ಟಿರ್ತಾರೆ. ಯೂಶಲಿ ಮಲ್ಟಿಪಲ್ ಚಾಯ್ಸ್ ಅಂದರೆ ABCD ಅಥವಾ E 4 ಅಥವಾ 5 ಆಪ್ಷನ್ ಇರುತ್ತೆ. ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿ. ಇಲ್ಲಿ ಪದನೂ ಆಗಬಹುದು, ಅದು ಸಂಖ್ಯೆನೂ ಆಗ್ಬೋದು, ಅಥವಾ ಒಂದು ಪ್ಯಾಟ್ರನ್, ಒಂದು ಡಿಸೈನ್ ಕೂಡ ಆಗಬಹುದು, ಅಥವಾ ಒಂದು ಪದದಲ್ಲಿ ಇರ್ತಕ್ಕಂತಹ ಲಕ್ಷಣಗಳಾಗಬಹುದು, ಒಂದು ಸಮೂಹ ಆಗ್ಬೋದು, ಅಂದರೆ ಒಂದು ಕಮ್ಯುನಿಟಿ ಥರ ಅದು ಆಗ್ಬೋದು. ಒಂದೆರಡು ಎಕ್ಸಾಂಪಲ್ಸ್, ಒಂದೊಂದಕ್ಕೆ ಒಂದೊಂದು ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ. 2, 3, 5, 9 ಈ ನಾಲ್ಕರಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು ಅನ್ನೋ ಬಂದಾಗ 2, 3, 5, 9. ಇಲ್ಲಿ 9 ನಾವು ಗುಂಪಿಗೆ ಸೇರಿದ ಪದ ಅಂತ ಕರಿಬೇಕಾಗುತ್ತೆ. ಯಾಕೆಂದರೆ ಅದು ಪ್ರೈಮ್ ನಂಬರ್ ಅಥವಾ ಏನಂತೀವಿ ಅದನ್ನ ಅವಿಭಾಜ್ಯ ಸಂಖ್ಯೆಗೆ ಒಂದು ಸರಣಿಗೆ ಸೇರುತ್ತೆ. ಹೀಗಾಗಿ 2 ಅನ್ನೋದು ಸಾಮಾನ್ಯವಾಗಿ ಅದು ಸಮಸಂಖ್ಯೆ, ಸಾರಿ, ಬೆಸಸಂಖ್ಯೆ ಮತ್ತು ಸಮಸಂಖ್ಯೆ ಅಂತ ಹೇಳ್ತೀವಲ್ವ, ಸಮಸಂಖ್ಯೆಗಳ ಸರಣಿಯಲ್ಲಿ ಬರುತ್ತೆ. ಆದರೆ 2 ಅನ್ನೋದು ಮಾತ್ರ ಇದ್ದಾಗ ಅದನ್ನು ಸಮಸಂಖ್ಯೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಗುಂಪಿನ ತೆಗೆಯೋದಕ್ಕೆ ಬರಲ್ಲ. ಒಂದು ವೇಳೆ 4 ಅಂತ ಇದ್ದರೆ ಅದನ್ನ ಸಮಸಂಖ್ಯೆ ಅಂತ ಪರಿಗಣಿಸಿ ಗುಂಪಿಂದ ತೆಗಿಬೋದು. ಆದರೆ 2 ಅನ್ನೋದು ಅದು ಮೊದಲು ಅವಿಭಾಜ್ಯ ಸಂಖ್ಯೆ, ಸಾರಿ, ಮೊದಲು ಅದು ಸಮಸಂಖ್ಯೆಯ ಆರಂಭ. ಹಾಗಾಗಿ ಅದನ್ನು ನಾವು ಸಮಸಂಖ್ಯೆ ಅಂತ ಪೂರ್ತಿಯಾಗಿ ಪರಿಗಣಿಸಲ್ಲ. ಇಲ್ಲಿ ತರ್ಕದಲ್ಲಿ ಅದನ್ನು ಪೂರ್ತಿಯಾಗಿ ಪರಿಗಣಿಸಲ್ಲ. ಇನ್ನು ಇನ್ನೊಂದು ಉದಾಹರಣೆ ತಗೊಳ್ಳೋಂತೆ. ಆನೆ, ಹುಲಿ, ಸಿಂಹ, ನಾಯಿ. ಇಲ್ಲಿ ಗುಂಪಿಗೆ ಸೇರಿದ ಪದ ಅಂದಾಗ ನಾವು ಸುಲಭವಾಗಿ ಹೇಳ್ಬೋದು ನಾಯಿ ಅಂತ. ಏಕೆಂದರೆ ಅವು ಕಾಡು ಪ್ರಾಣಿಗಳು, ಇದು ಸಾಕು ಪ್ರಾಣಿ. ಈ ರೀತಿ ಇದು ಗುಂಪಿಗೆ ಸೇರಿದ ಪದ. ಇಲ್ಲಿ ನಾವು ಸಂಖ್ಯೆಗಳನ್ನು ತಗೋಬೋದು.
ಪದಗಳನ್ನು ಸಹ ತಗೋಬೋದು. ಇನ್ನೂ ಕೆಲವು ಪದಗಳಿರ್ತವೆ. ಆ ಪದಗಳಲ್ಲಿ ನಾವೇನು ಕಾಣ್ತೀವಿ ಅಂತಂದರೆ, ಮೊದಲನೇ ಇಂಗ್ಲೀಷ್ ಪದ ಇಂಗ್ಲೀಷ್ನಲ್ಲಿದೆ ಅಂತ ಅನ್ಕೊಳ್ಳೋದಂತೆ, ಮೊದಲನೇ ಮತ್ತು ಕೊನೆಯ ಅಕ್ಷರ ಸ್ವರಾಕ್ಷರ ಆಗಿರುತ್ತೆ. Example ape, APE ape, ACE ace, ಹೀಗೆ ಒಂದು 4 ಪದಗಳಿರುತ್ತೆ. ಅಲ್ಲ, ಆ ಅಕ್ಷರಗಳ ಪ್ಯಾಟ್ರನ್ ಅನ್ನು ನಾವು ಗಮನಿಸಬೇಕಾಗುತ್ತೆ. ಮೊದಲನೇ ಅಕ್ಷರ ಯಾವ ರೀತಿ ಆರಂಭ ಆಗಿದೆ, ಕೊನೆಯ ಅಕ್ಷರ ಯಾವ ರೀತಿ ಕೊನೆ ಆಗ್ತಾ ಇದೆ, ಈ ರೀತಿ ಪ್ಯಾಟರ್ನ್. ಅಥವಾ 4 ಪದಗಳಲ್ಲಿ ಎಲ್ಲವೂ ಕೂಡ 5 ಲೆಟರ್ಸ್ ಅಥವಾ 5 ಅಕ್ಷರಗಳಿರ್ತವೆ, ಒಂದೇ ಒಂದು ಮಾತ್ರ 6 ಅಕ್ಷರ ಇರುತ್ತೆ. ಈ ಥರ ಕೂಡ ನಾವು ಅದನ್ನು ಗುಂಪಿಂದ ಹೊರಗಡೆ ತೆಗಿಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಇಂಥದೇ ತರ್ಕ ಅಂತ ಹೇಳೋಕ್ಕಾಗಲ್ಲ. ಗುಂಪಿಗೆ ಸೇರಿದ ಪದಗಳನ್ನು ಅನ್ನೋ ಪ್ರಶ್ನೆ ನೋಡೋದಕ್ಕೆ ತುಂಬ ತುಂಬ ಸರಳವಾಗಿರುತ್ತೆ. ಆದರೆ ಅದರಲ್ಲಿ ಸರಿಯಾದಂಥ ಉತ್ತರವನ್ನು ಪತ್ತೆ ಹಚ್ಚೋದಕ್ಕೆ ಸಾಕಷ್ಟು ಬೇರೆ ಬೇರೆ ಆಯಾಮಗಳಲ್ಲಿ ನಾವು ಆ ಪ್ರಶ್ನೆಯನ್ನು ನೋಡಬೇಕಾಗತ್ತೆ. ಇನ್ನು ನಾಲ್ಕನೇದಾಗಿ ಆರ್ಡರ್ ಅಥವಾ ರ್ಯಾಂಕಿಂಗ್ ಪ್ರಶ್ನೆಗಳು ಅಥವಾ ಶ್ರೇಣಿ ಪ್ರಶ್ನೆಗಳು, ಶ್ರೇಣಿಯ ಪ್ರಶ್ನೆಗಳು ಅಂತ ಕರಿತೀವಿ. ಈ ಶ್ರೇಣಿ ಪ್ರಶ್ನೆಗಳನ್ನು ಸಾಮಾನ್ಯವಾಗಿ ಯಾವ ರೀತಿ ಜೋಡಿಸಲಾಗುತ್ತೆ? ಏರಿಕೆ ಕ್ರಮದಲ್ಲಿ. ಇಲ್ಲಿ ನಾವು ಬೇಸಿಕ್ ಆಗಿ ಅರ್ಥ ಮಾಡ್ಕೋಬೇಕಾದ್ರೆ ಏರಿಕೆ ಕ್ರಮ ಅಂದರೆ ಏನು, ಇಳಿಕೆ ಕ್ರಮ ಅಂದ್ರೆ ಏನು, ಗಾತ್ರಗಳು ಏನು, ಅಂಕಗಳು ಏನು, ಪರ್ಸೆಂಟೇಜ್ ಶೇಕಡವಾರು ಏನು, ಇಂತಹ ಕೆಲವು ಮೂಲಭೂತ ಅಂಶಗಳನ್ನು ನಾವಿಲ್ಲಿ ಪರಿಗಣಿಸಬೇಕಾಗತ್ತೆ. ಇವುಗಳ ಏಕೆಂದರೆ ಕೊಟ್ಟಿರ್ತಕ್ಕಂಥ ದತ್ತಾಂಶವನ್ನು ನಾವಿಲ್ಲಿ ಅದಕ್ಕೆ ತಕ್ಕಂತೆ ಜೋಡಿಸಿ ನಂತರದಲ್ಲಿ ನಾವನ್ನು ಮುಂದುವರಬೇಕಾಗತ್ತೆ. ಉದಾಹರಣೆಗೆ ಒಂದು ತರಗತಿಯಲ್ಲಿ ಕೊಟ್ಬಿಡ್ತಾರೆ, ಒಂದು ತರಗತಿಯಲ್ಲಿ 10 ವಿದ್ಯಾರ್ಥಿಗಳಿದ್ದು, ಒಂದು ತರಗತಿಯಲ್ಲಿ 10 ವಿದ್ಯಾರ್ಥಿಗಳಿದ್ದು, ನೆಕ್ಸ್ಟ್ ಅಲ್ಲಿ ಕೊಡ್ತಾರೆ ಮೊದಲನೇ ಪರೀಕ್ಷೆಯಲ್ಲಿ ಕ್ರಮ ಸಂಖ್ಯೆಯ ಪ್ರಕಾರ ಅಂದರೆ ನೋಂದಣಿ ಸಂಖ್ಯೆಯ ಪ್ರಕಾರ ಅವರ ಅಂಕಗಳು 18, 17, 21, 10, 9, 24 ಹೀಗೆ ರ್ಯಾಂಡಮ್ ಆಗಿ ಕೊಟ್ಟಿರ್ತಾರೆ. ಕೊಟ್ಬಿಟ್ಟು ಕೆಳ ಪ್ರಶ್ನೆ ಕೇಳ್ತಾರೆ, ಇವರಲ್ಲಿ ನಾಲ್ಕನೇ ಶ್ರೇಣಿಯನ್ನು ಪಡೆದಿರುವವರು ಯಾರು? ಅಂದರೆ ಆ 10 ಅಂಕಿಗಳನ್ನು ನಾವು ಏರಿಕೆ ಕ್ರಮದಲ್ಲಿ ಜೋಡಿಸಿ ಮೇಲಿನಿಂದ ಅಂದರೆ ಕೊನೆಯಿಂದ ನಾಲ್ಕನೇದನ್ನು ತಗೋಬೇಕಾಗತ್ತೆ. ರ್ಯಾಂಕಿಂಗ್, ಇಲ್ಲಿ ರ್ಯಾಂಕ್ ಅಂತಂದರೆ ಹೆಚ್ಚಿನ ಅಂಕದಿಂದ ಕಡಿಮೆ ಅಂಕಕ್ಕೆ ಬರೋದು, ಅಂದರೆ ಇಳಿಕೆ ಕ್ರಮ ಅಂತ ಕರಿತೀವಿ. ಅಂದರೆ ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ರಿವರ್ಸ್ ಬರಬೇಕಾಗತ್ತೆ, ಇಳಿಕೆ ಕ್ರಮದಲ್ಲಿ ಜೋಡಿಸಿದಾಗ ಫಾರ್ವರ್ಡ್ ಹೋಗಬೇಕಾಗತ್ತೆ. ಇಲ್ಲಿ ಆರ್ಡರ್ ಮತ್ತು ರ್ಯಾಂಕಿಂಗ್ ಸರಣಿಗಳಲ್ಲಿ ನಾವು ಮೂಲಭೂತವಾಗಿ ಪರಿಗಣಿಸಬೇಕಾಗಿರೋ ಅಂಶಗಳನ್ನು ನಾನು ಆಗಲೇ ಹೇಳಿದೆ ನಿಮಗೆ. ಆ ಕೆಲವು ಮೂಲಭೂತ ಅಂಶಗಳು ನಮ್ಗೆ ಗೊತ್ತಿರಬೇಕಾಗುತ್ತೆ. ಏರಿಕೆ ಕ್ರಮ ಅಂದರೆ ಏನು, ಇಳಿಕೆ ಕ್ರಮ ಅಂದರೆ ಏನು, ಅಂಕಗಳು, ಶೇಕಡವಾರು ಇವು. ಅದೇ ರೀತಿ ಇಂಗ್ಲಿಷ್ ಅಕ್ಷರಗಳೇನಿದಾವಲ್ವಾ, ABCDEF, ಅವುಗಳ ಒಂದು ಸರಣಿ ಮತ್ತು ಅವುಗಳ ಮಧ್ಯದ ಪರಸ್ಪರ ಸಂಬಂಧವನ್ನು ಕೂಡ ನಾವು ಗಮನಿಸಿದ್ರೆ ಈ ಪ್ರಶ್ನೆಗಳನ್ನು ಉತ್ತರಿಸೋದು ತುಂಬ ಸುಲಭ ಆಗುತ್ತೆ. ಇನ್ನು ಐದನೇದಾಗಿ ಗಡಿಯಾರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಕ್ವಶನ್ಸ್ ರಿಗಾರ್ಡಿಂಗ್ ಕ್ಲಾಕ್ಸ್. ಗಡಿಯಾರ ಅಂದ್ಕೊಳ್ಳೆ ನಮಗೆ ಎರಡು ರೀತಿ ಗಡಿಯಾರಗಳು ಕಣ್ಮುಂದೆ ಬರುತ್ತೆ, ಒಂದು ಅನಲಾಗ್, ಇನ್ನೊಂದು ಡಿಜಿಟಲ್. ಇಲ್ಲಿ ಡಿಜಿಟಲ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಯಾವುದು ಬಹುತೇಕ ಇರಲ್ಲ. 99% ಡಿಜಿಟಲ್ ಕ್ಲಾಕಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇರಲ್ಲ. ಪ್ರಶ್ನೆಗಳು ಆಲ್ಮೋಸ್ಟ್ ಎಲ್ಲವೂ ಕೂಡ ಅನಲಾಗ್ ಕ್ಲಾಕ್, ಅಂದರೆ ನಾವು ಮುಳ್ಳಿನ ಗಡಿಯಾರ ಅಂತ ಏನು ಕರಿತೇವಲ್ವ, ಮುಳ್ಳಿನ ಗಡಿಯಾರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳೇ ನಮಗಿಲ್ಲಿರುತ್ತೆ. ಈ ಒಂದು ಗಡಿಯಾರಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ವೃತ್ತ ಮತ್ತು ಕೋನಗಳು ಈ ಬೇಸಿಕ್ಸ್ನ ಅರ್ಥ ಮಾಡ್ಕೋಬೇಕು. ಒಂದು ವೃತ್ತದಲ್ಲಿ ಕೇಂದ್ರ ಬಿಂದುವಿನಲ್ಲಿ 360 ಡಿಗ್ರಿ ಕೋನ ಇರುತ್ತೆ, 360 ಡಿಗ್ರಿ ಇರುತ್ತೆ. ಈ ಎಕ್ಸಾಂಪಲ್ 3 ಗಂಟೆ ಸಮಯ ಆಗಿದ್ದಾಗ ಎರಡು ಮುಳ್ಳುಗಳ ನಡುವಿನ ಕನಿಷ್ಠ ಅಂತರ ಅದು 90 ಡಿಗ್ರಿ ಆಗಿರುತ್ತೆ. ಅಂದರೆ 100, 360, 90, 90, 45. ಈಗ 1 ಗಂಟೆ ಅಂದರೆ 12 ಅಂಕಿಗಳು ಬರುತ್ತೆ. 360 ಡಿವೈಡ್ ಬೈ 12 ಅಂತಂದರೆ 30 ಡಿಗ್ರಿ. ಅಂದರೆ ಪ್ರತಿ ಗಂಟೆಗೆ ನಿಮಿಷದ ಮುಳ್ಳು, ಗಂಟೆ ಮುಳ್ಳು 30 ಡಿಗ್ರಿಯಷ್ಟು ಚಲಿಸುತ್ತೆ. ಈ ರೀತಿಯ ಕೆಲವು ಬೇಸಿಕ್ಸ್ಗಳನ್ನು ನಾವಿಲ್ಲಿ ಅರ್ಥ ಮಾಡಿಕೊಂಡ್ರೆ ಪ್ರಶ್ನೆಗಳನ್ನು ಇಲ್ಲಿ ಪರಿಹರಿಸಬಹುದಾಗುತ್ತೆ. ಸಾಮಾನ್ಯವಾಗಿ ಇಲ್ಲಿ ನಾವು ಕೇಳ್ಬೋದಂತ ಗಮನಿಸ್ಬೋದಂಥ ಪ್ರಶ್ನೆಗಳು ಅಂತಂದರೆ ಒಂದು ನಿರ್ದಿಷ್ಟ ಸಮಯವನ್ನು ಕೊಟ್ಟು, ಒಂದು ನಿರ್ದಿಷ್ಟ ಸಮಯ ಕೊಟ್ಟು ಅವುಗಳ ಎರಡು ಮುಳ್ಳುಗಳ ನಡುವಿನ ಅಂತರ ಎಷ್ಟಿರುತ್ತೆ ಅಂತ ಕೇಳ್ತಾರೆ. ಅಥವಾ ಎರಡೂ ಮುಳ್ಳುಗಳು ಪರಸ್ಪರ ಒಂದರ ಮೇಲೆ ಒಂದು ಯಾವಾಗ ಬರುತ್ತೆ ಅಂತ ಕೇಳ್ತಾರೆ. ಈಗ 12 ಗಂಟೆ, 12 ಗಂಟೆಯಲ್ಲಿ ಒಂದು ಮುಳ್ಳು ಪರಸ್ಪರ ಯಾವಾಗ ಬರುತ್ತೆ ಅಂದರೆ 0 ಡಿಗ್ರಿ ಆ್ಯಂಗಲಲ್ಲಿ ಬರುತ್ತೆ, ಹೌದಾ? ಅದೇ ರೀತಿ 4 ಗಂಟೆಯಲ್ಲಿ ಎಷ್ಟಾಗಿರುತ್ತೆ ಆ್ಯಂಗಲ್ ಅಂತಂದರೆ 90 ಪ್ಲಸ್ 30 120 ಡಿಗ್ರಿ ಆಗಿರುತ್ತೆ. ಈ ಥರದ ಕೋನಗಳು ಮತ್ತು ಮುಳ್ಳುಗಳು ಅಂದರೆ ವೃತ್ತಕ್ಕೆ ಸಂಬಂಧಪಟ್ಟಂತಹ ಕೋನದ ಮೂಲಭೂತ ಅಂಶಗಳನ್ನು ಪರಿಹರಿಸಿಕೊಂಡ್ರೆ ಸಾಕಾಗುತ್ತೆ. ಇದರಲ್ಲಿ ಇನ್ನೂ ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಪ್ರಶ್ನೆಗಳು ಯಾವ ಬರ್ತವೆ ಅಂತಂದರೆ, ಇತ್ತೀಚಿನ ಪರಿಶೀಲನೆ ಗಮನಿಸಿದ್ದು, ಗಡಿಯಾರವನ್ನು ಕನ್ನಡಿಯಲ್ಲಿ ನೋಡಿದಾಗ ಅಂತ ಒಂದು ಪ್ರಶ್ನೆ ಬಂದಿತ್ತು. ಗಡಿಯಾರವನ್ನು ಕನ್ನಡಿಯಲ್ಲಿ ನೋಡಿದಾಗ. ಆದರೆ ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಗಡಿಯಾರನ ಕನ್ನಡಿಯಲ್ಲಿ ನೋಡಿದ್ರು ಕೂಡ ಅವೇ ಕೋನಗಳೇ, ನೇರವಾಗಿ ನೋಡಿದ್ರು ಕೂಡ ಅವೇ ಕೋನಗಳೇ. ಆದರೆ ಪ್ರಶ್ನೆನ ಒಂದ್ಸರಿ ಸೂಕ್ಷ್ಮ ಗಮನಿಸಿ, ಯಾಕೆಂದರೆ ತರ್ಕವನ್ನು ಡೆವಲಪ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಕ್ವಶನ್ ಪೇಪರ್ ಅಥವಾ ಕ್ವಶನ್ಗಳನ್ನು ಸೆಟ್ ಮಾಡೋರು ಒಂದು ಹೈ ಲೆವೆಲ್ ಲಾಜಿಕ್ ಬೇಕು ಅಂತ ಅನಿಸಿದಾಗ ಸ್ವಲ್ಪ ಟ್ವಿಸ್ಟ್ ಮಾಡೋ ಸಾಧ್ಯತೆಗಳಿರುತ್ತೆ. ಯಾಕಂದರೆ ಇಲ್ಲಿ ಹೆಚ್ಚು ಬೇರೆ ಬೇರೆ ವೆರೈಟಿ ಪ್ರಶ್ನೆಗಳು ಕೇಳಕ್ಕೆ ಬರಲ್ಲ ಗಡಿಯಾರ ಅನ್ನೋ ವಿಚಾರದಲ್ಲಿ. ಹಾಗೆ ಗಡಿಯಾರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬಂದಾಗ ಪ್ರಶ್ನೆಯನ್ನು ಸೂಕ್ಷ್ಮವಾಗಿ ಗಮನಿಸಿ ಈ ಅಂಶಗಳ ಆಧಾರದಲ್ಲಿ ಅವನ್ನು ಉತ್ತರಿಸಬಹುದಾಗಿದೆ. ನೆಕ್ಸ್ಟ್ ಮುಂದಿನ ಮಾದರಿ ನಾವು ಗಮನಿಸೋದು ಕ್ಯಾಲೆಂಡರ್ ಅಥವಾ ನಾವೇನು ದಿನಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. ಈ ದಿನಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ನಾವು ಕೆಲವು ಅಂಶಗಳನ್ನು ನೆನಪಿಟ್ಟುಕೊಳ್ಳುವಂತೆ. ಕ್ಯಾಲೆಂಡರ್ಗಳು ನಮ್ಮಲ್ಲಿ ತುಂಬ ಇದ್ದಾವೆ. ಭಾರತದ ರಾಷ್ಟ್ರೀಯ ಕ್ಯಾಲೆಂಡರ್ ಅದು ಶಕ, ಶಾಲಿವಾಹನ ಶಕ ಕ್ಯಾಲೆಂಡರ್ ಅಂತ ಕರಿತೀವಿ. ಈಗ ನಾವೇನೀಗ ಯುಗಾದಿಯಿಂದ ಯುಗಾದಿಗೆ ಆರಂಭ ಆಗೋ ಶಕ ಏನಿದೆ ಅಲ್ವಾ, ಅದನ್ನ ಶಾಲಿವಾಹನ ಶಕ ಕ್ಯಾಲೆಂಡರ್ ಅಂತೀವಿ. ನಮ್ಮ ಕರ್ನಾಟಕ ರಾಜ್ಯಪತ್ರ, ಭಾರತ ರಾಜ್ಯಪತ್ರ ಇವೆಲ್ಲವೂ ಕೂಡ ಈ ಶಾಲಿವಾಹನ ಶಕ ಈ ಲೆಕ್ಕದಲ್ಲೇ ಬರುತ್ತೆ. ಈಗ ಪ್ರೆಸೆಂಟ್ ಹೇಳೋದಾದರೆ 1900 ಶಾಲಿವಾಹನ ಶಕ 1947 ಈಗ ನಡೀತಾ ಇರೋದು, ಈ ಥರದಲ್ಲಿ ಬರುತ್ತೆ. ಆದರೆ ಇಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ನಾವು ಪ್ರತಿದಿನ ಬಳಕೆ ಮಾಡ್ತಕ್ಕಂಥ ಗ್ರೆಗೋರಿಯನ್ ಕ್ಯಾಲೆಂಡರ್ಗೆ ಸಂಬಂಧಪಟ್ಟಿರುತ್ತೆ. ಈ ಗ್ರೆಗೋರಿಯನ್ ಕ್ಯಾಲೆಂಡರ್ನ ಕೆಲವು ಮೂಲಭೂತ ಅಂಶಗಳನ್ನು ನಾವಿಲ್ಲಿ ನೆನಪಿಟ್ಟುಕೊಳ್ಳೋದು ಒಳ್ಳೆಯದು. ಗ್ರೆಗೋರಿಯನ್ ಕ್ಯಾಲೆಂಡರಲ್ಲಿ ಒಟ್ಟು 12 ತಿಂಗಳಿರುತ್ತೆ, 52 ವಾರ ಮತ್ತು ಒಂದು ದಿನ ಇರುತ್ತೆ. 52 ವಾರ ಮತ್ತು ಒಂದು ದಿನ ಇರುತ್ತೆ. ಸಾಮಾನ್ಯ ವರ್ಷದಲ್ಲಿ 365 ದಿನ ಇರುತ್ತೆ. ಪ್ರತಿ 4 ವರ್ಷಕ್ಕೊಮ್ಮೆ ಅಧಿಕ ವರ್ಷ ಬರುತ್ತೆ. ಅಧಿಕ ವರ್ಷದಲ್ಲಿ 366 ದಿನ ಇರುತ್ತೆ. ಈ ರೀತಿಯ ಮೂಲಭೂತ ಅಂಶಗಳು. ಅದೇ ರೀತಿ ನೀವು ಇನ್ನೂ ಮುಂದುವರ್ಸ್ಕೊಂಡು ಹೋದರೆ ಪ್ರತಿ 100 ವರ್ಷಕ್ಕೊಮ್ಮೆ ಅಧಿಕ ವರ್ಷ ಬರಲ್ಲ. ಅಂದರೆ 1900 ಅಧಿಕ ವರ್ಷ ಅಲ್ಲ, 1800 ಅಧಿಕ ವರ್ಷ ಅಲ್ಲ. ಆದರೆ ಪ್ರತಿ 400 ವರ್ಷಕ್ಕೊಮ್ಮೆ ಅಧಿಕ ವರ್ಷ ಬರುತ್ತೆ. ಅಂದರೆ 2000 ಅಧಿಕ ವರ್ಷ, 2100 ಅಧಿಕ ವರ್ಷ ಅಲ್ಲ. ಪ್ರತಿ 4 ವರ್ಷಕ್ಕೊಮ್ಮೆ ಅಧಿಕ ವರ್ಷ ಬರೋದು ಹೌದು, ಆದರೆ ಅದಕ್ಕೂ ಕೂಡ ಕೆಲವು ಕಂಡೀಷನ್ಸ್ ಇವೆ. ಸೊ ಗ್ರೆಗೋರಿಯನ್ ಕ್ಯಾಲೆಂಡರ್ಗೆ ಸಂಬಂಧಪಟ್ಟ ನಿಯಮಗಳನ್ನು ಗಮನಿಸಿದ್ರೆ ಪ್ರಶ್ನೆಗಳನ್ನು ನಾವು ಸುಲಭವಾಗಿ ಅರ್ಥ ಮಾಡೋಕೆ ಸಾಧ್ಯ ಆಗುತ್ತೆ. ಇನ್ನು ಪ್ರಶ್ನೆಗಳು ಯಾವ ರೀತಿ ಇರುತ್ತೆ, ಯಾವ ಥರ ನಾವು ಲೆಕ್ಕಾಚಾರ ಹಾಕ್ಬೋದು, ಪ್ರಶ್ನೆಗಳು ಯಾವ ರೀತಿ ಇರುತ್ತೆ ಅಂದರೆ, ಫೆಬ್ರವರಿ 1, 2024ರಂದು ಭಾನುವಾರವಾಗಿದ್ದಲ್ಲಿ ಮಾರ್ಚ್ 1, ಫೆಬ್ರವರಿ 1, 2024ರಂದು ಭಾನುವಾರವಾಗಿದ್ದಲ್ಲಿ ಮಾರ್ಚ್ 1, 2024 ಯಾವ ವಾರವಾಗಿರುತ್ತದೆ? ಈ ರೀತಿ ಅಂದರೆ ನಾವಿಲ್ಲಿ ಗಮನಿಸಬೇಕಾಗಿರೋದು ಒಟ್ಟು ಎಷ್ಟು ದಿನಗಳಾಗುತ್ತೆ, ಅಂದರೆ ಯಾವ್ಯಾವ ತಿಂಗಳಲ್ಲಿ ಎಷ್ಟೆಷ್ಟು ದಿನಗಳಿರುತ್ತೆ. ಅದ್ರ ಕೆಲವು ಶಾರ್ಟ್ಕಟ್ಗಳು ನೋಡ್ಕೋಬೋದು. ಒಂದು ವರ್ಷಕ್ಕೆ 365 ದಿನಗಳು ಅಂದರೆ ನಮಗೆ ವಾರಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬರುತ್ತೆ. ಯೂಶಲಿ ವಾರಗಳನ್ನು ನಾವು ಅಸೆಸ್ ಮಾಡೋದಕ್ಕೆ ಬರೀ 7 ದಿನಗಳು ಮಾತ್ರ ತೊಗೊಳ್ತೀವಿ. ಅಂದರೆ ಆ ವ್ಯತ್ಯಾಸ ಏನಿರುತ್ತೆ ಅದನ್ನು ಡಿವೈಡೆಡ್ ಬೈ 7 ಮಾಡಿ, ಡಿವೈಡ್ ಬೈ 7 ಮಾಡಿ ಆ ಶೇಷ ಏನು ಬರುತ್ತಲ್ವ, ಆ ಶೇಷ 1 ಅಂತ ಬಂದರೆ ಒಂದು ದಿನ ಜಾಸ್ತಿ ಆಗುತ್ತೆ, 2 ಅಂತ ಬಂದರೆ 2 ದಿನ ಜಾಸ್ತಿ ಆಗುತ್ತೆ, 3 ಅಂತ ಬಂದರೆ 3 ದಿನ ಜಾಸ್ತಿ ಆಗುತ್ತೆ. ಎಕ್ಸಾಂಪಲ್ ತೊಗೊಳೋಣಂತೆ. ಈಗ ಇವತ್ತಿನ ತಾರೀಕು ಅಂತ ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋದಾದ್ರೆ ಅಕ್ಟೋಬರ್ 6 ಇವತ್ತಿನ ದಿನ ಅಂತ ನಾವು, ಸಾರಿ ಎಷ್ಟು ಇವತ್ತು ಅಕ್ಟೋಬರ್ 4 ಅಂತ ತೊಗೊಂಡ್ರೆ, ಅಕ್ಟೋಬರ್ 4ರಂದು ಸಾರಿ ಅಥವಾ ಅಕ್ಟೋಬರ್ 5, ಅಕ್ಟೋಬರ್ 5ರಂದು ಭಾನುವಾರವಾಗಿದ್ದಲ್ಲಿ ಅಕ್ಟೋಬರ್ 12 ಯಾವ ದಿನ ಆಗಿರುತ್ತೆ? 12, 12 ಮೈನಸ್ 5 7, 7 ಅಂತಂದರೆ 7 ಡಿವೈಡ್ ಬೈ 7 ಅಂದರೆ 0. ಇವತ್ತು ಭಾನುವಾರ ಆಗಿದ್ದರೆ ಮುಂದಿನ ಅವ್ರು ಕೊಟ್ಟಿರೋ ದಿನಾಂಕ ಅಂದರೆ 12 ಕೂಡ ಭಾನುವಾರನೇ ಆಗಿರುತ್ತೆ, ಅಂದರೆ 0 ಜಾಸ್ತಿ ಆಗುತ್ತೆ. ಈ ಥರದಲ್ಲಿ ನೀವು ಸ್ವಲ್ಪ ಅದನ್ನು ಗಮನಿಸಿ ಪ್ರಾಕ್ಟೀಸ್ ಮಾಡಿರಿ. ಬಹುತೇಕ ಪ್ರಶ್ನೆಗಳು ಅದೇ ತಿಂಗಳಲ್ಲಿ ಮತ್ತೊಂದು ದಿನ ಅಥವಾ ಮತ್ತೊಂದು ವಾರ ಯಾವುದು ಅಂತ ಕೇಳ್ಬೋದು, ಅಥವಾ ಅದೇ ವರ್ಷದಲ್ಲಿ ಮತ್ತೊಂದು ದಿನ ಯಾವುದು ಅಂತ ಕೇಳ್ಬೋದು, ಅಥವಾ ಕೆಲವು ವಿಶೇಷ ದಿನಗಳು ಯಾವತ್ತು ಬರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಗಮನ ಇರಬೇಕು. ಜನವರಿ 1 ಭಾನುವಾರವಾಗಿದ್ದಲ್ಲಿ ಅದೇ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಯಾವ ದಿನ ಯಾವ ವಾರದಂದು ಬರುತ್ತದೆ, ಇಂಥವನ್ನು ಕೆಲವು ನೋಡ್ಕೋಬೇಕಾಗುತ್ತೆ. ಇನ್ನು ಕೊನೆಯದಾಗಿ ನಾನು ಇದನ್ನು ಕೊನೆಯದಾಗಿ ಅಂತಂದೇ ನಿಲ್ಲಿಸ್ಕೊಂಡೆ. ಯಾಕೆ ಅಂತಂದರೆ ಬಹುತೇಕ ತುಂಬ ಚಿರಪರಿಚಿತ ಮತ್ತು ನಮ್ಮ ಪ್ರಕಾರ ಲಾಜಿಕ್ ಅಂತಂದರೆ ಇವುಗಳನ್ನು ಬಿಟ್ಟರೆ ಬೇರೆ ಪ್ರಶ್ನೆಗಳಿಲ್ಲ ಅಂತಂದರೆ ನಮ್ಮ ತಲೆ ಇರ್ತಕ್ಕಂಥದ್ದು. ಅವು ಯಾವುದು ಅಂದರೆ ಸರಣಿಗಳು, ಸೀರೀಸ್. ಇಲ್ಲಿ ನಾವು ಲಾಸ್ಟ್ ಮೆಂಟಲ್ ಲಾಸ್ಟ್ ಅಂದರೆ ಕಳೆದ ವಾರ ನಾನು ಮಾತಾಡ್ತಾ ಇರಬೇಕಾದ್ರೆ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಅಥವಾ ಗಣಿತೀಯ ಸಾಮರ್ಥ್ಯದ ಸರಣಿಗಳಲ್ಲಿ ನಮಗೆ ಲೆಕ್ಕಾಚಾರ ಆಧಾರಿತ ಸರಣಿಗಳಿರುತ್ತೆ ಅಂತ ಹೇಳಿದ್ದೆ. ಇಲ್ಲಿ ತರ್ಕ ಆಧಾರಿತ ಸರಣಿಗಳಿರುತ್ತೆ. ಹೀಗಾಗಿ ಇಲ್ಲಿ ನಮಗೆ ಬರೀ ಸಂಖ್ಯೆಗಳ ಸರಣಿಗಳು ಕಂಡುಬರಲ್ಲ, ಅದ್ರ ಬದಲು ಅಕ್ಷರಗಳ ಸರಣಿ ಕಂಡುಬರುತ್ತೆ. A, E, G, F, M ಈ ಥರದಲ್ಲಿ, ಅಥವಾ ಸಂಕೇತಗಳ ಸರಣಿ ಕಂಡುಬರುತ್ತೆ. ಕೆಲವು ಪ್ಯಾಟರ್ನ್ಗಳು ಕೊಡ್ಬೋದು, ಒಂದರಲ್ಲಿ ಟ್ರಯಾಂಗಲ್, ಒಂದು ತ್ರಿಭುಜ, ಇನ್ನೊಂದರಲ್ಲಿ ಚತುರ್ಭುಜ, ಇನ್ನೊಂದರಲ್ಲಿ ಪಂಚಭುಜ, ಅದರ ನೆಕ್ಸ್ಟ್ ಆಬ್ವಿಯಸ್ಲಿ ಷಡ್ಭುಜ. ಈ ಥರದಲ್ಲಿ ಸರಣಿಗಳಲ್ಲಿ ಸಂಕೇತಗಳ ಮುಖಾಂತರ ಕಂಡುಬರ್ಬೋದು, ಅಥವಾ ನಿರ್ದಿಷ್ಟ ವಿನ್ಯಾಸಗಳ ಮುಖಾಂತರ, ಪ್ಯಾಟರ್ನ್ಗಳ ಮುಖಾಂತರ ಕಂಡುಬರ್ಬೋದು, ಅಥವಾ ಕೆಲವು ಸಾರಿ ಸ್ಪೆಷಲ್ ಕ್ಯಾರೆಕ್ಟರ್ಗಳನ್ನು ಕೂಡ ಅಸೈನ್ ಮಾಡಿರ್ಬೋದು. ಎ ಅಟ್ ಬಿ ಹ್ಯಾಶ್ ಈ ಥರದಲ್ಲಿ ಕೂಡ ಸರಣಿಗಳನ್ನು ಮಾಡಿ ಅದರ ಆಧಾರದಲ್ಲಿ ಪ್ರಶ್ನೆಗಳನ್ನು ಕೇಳೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಇದು ತರ್ಕ ಆಧಾರಿತ ಸರಣಿಗಳು. ಕಳೆದ ವಾರ ನಾವು ಮಾತಾಡಿದ್ದು ಗಣಿತ ಆಧಾರಿತ ಸರಣಿಗಳು. ಗಣಿತ ಆಧಾರಿತ ಸರಣಿಗಳಲ್ಲಿ ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆ ಮಧ್ಯ ಏನು ಕ್ಯಾಲ್ಕುಲೇಷನ್ ಇದೆ ಅಂತ ನೋಡಿ ಅದನ್ನು ಮುಂದುವರಿಸೋ ಪ್ರಯತ್ನ ಮಾಡಿದ್ವಿ. ಇಲ್ಲಿ ಯಾವುದೇ ಕ್ಯಾಲ್ಕುಲೇಷನ್ ಇರಲ್ಲ, ಆದರೆ ಒಂದು ಲಾಜಿಕ್ ಇರುತ್ತೆ, ಒಂದು ತರ್ಕ ಇರುತ್ತೆ. ಯಾವ ರೀತಿಯಲ್ಲಿ ಈ ಅಕ್ಷರಗಳು ವ್ಯತ್ಯಾಸ ಆಗ್ತಾ ಇದ್ದಾವೆ, ಯಾವ ರೀತಿಯಲ್ಲಿ ಈ ಒಂದು ವಿನ್ಯಾಸಗಳು ವ್ಯತ್ಯಾಸ ಆಗ್ತಾ ಇದ್ದಾವೆ, ಈ ಸಂಕೇತಗಳು ವ್ಯತ್ಯಾಸ ಆಗ್ತಾ ಇದ್ದಾವೆ ಅನ್ನೋದು ನಾವಿಲ್ಲಿ ಕಾಣ್ತೇವೆ. ಹೀಗಾಗಿ ಈ ಸರಣಿ ಆಧಾರಿತ ಪ್ರಶ್ನೆಗಳು ಗಣಿತೀಯ ಸಾಮರ್ಥ್ಯದಲ್ಲೂ ಕಂಡುಬರುತ್ತೆ, ಆದರೆ ಅದು ಲೆಕ್ಕಾಚಾರ ಆಧಾರಿತ. ತಾರ್ಕಿಕ ಸಾಮರ್ಥ್ಯದಲ್ಲೂ ಕಂಡುಬರುತ್ತೆ, ಇದು ತರ್ಕ ಆಧಾರಿತ. ಅದೇ ಥರದಲ್ಲಿ ಕೆಲವು ಸಂಖ್ಯಾ ಸರಣಿಗಳನ್ನು ಕೂಡ ನಾವಿಲ್ಲಿ ತಾರ್ಕಿಕ ಸಾಮರ್ಥ್ಯದಲ್ಲಿ ಕಾಣ್ಬೋದು. ಈ ಸಂಖ್ಯಾ ಸರಣಿಗಳು ಲೆಕ್ಕಾಚಾರದ ಆಧಾರದಲ್ಲಿರಲ್ಲ, ಆದರೆ ಸಂಖ್ಯೆಗಳ ಸ್ವರೂಪಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. ಉದಾಹರಣೆಗೆ ಅಂಕಗಣಿತ ಆಧಾರಿತ ಪ್ರಶ್ನೆ ಸರಣಿ 2, 4, 6, 8 ಅಂದರೆ ಇದು ಸಮಸಂಖ್ಯೆ ಆಧಾರಿತ ಸರಣಿ ಅಷ್ಟೇ, ಇಲ್ಲಿ ಲೆಕ್ಕಾಚಾರ ಇಲ್ಲ ನಮಗೆ. ಅದೇ ಥರ 2, 3, 5, 7, 11 ಇದು ಅವಿಭಾಜ್ಯ ಸಂಖ್ಯೆ ಆಧಾರಿತ ಸರಣಿ, ಇಲ್ಲೂ ಕೂಡ ಲೆಕ್ಕಾಚಾರ ಇಲ್ಲ ನಮಗೆ. ಲೆಕ್ಕಾಚಾರ ಇರೋದನ್ನ ನಾವು ಗಣಿತ ಸಾಮರ್ಥ್ಯಗಳು ಅಂತ ಕರಿತೀವಿ. ತರ್ಕಗಳು ನಾವು ಕಾಣೋದು ಒಂದು ನಿರ್ದಿಷ್ಟ ಸಿದ್ಧಾಂತ ಆಧಾರಿತ ಸರಣಿಗಳನ್ನು. ಇದನ್ನ ಜೊತೆಗೆ ಮತ್ತೊಂದಷ್ಟು ತಾರ್ಕಿಕ ಅಂಶಗಳನ್ನು, ತಾರ್ಕಿಕ ಆಧಾರಿತ ಪ್ರಶ್ನೆಗಳು ಅಂದರೆ ಅದು ಕೋಡಿಂಗ್ ಮತ್ತು ಡಿಕೋಡಿಂಗ್, ಅಂದರೆ ಸಂಕೇತಗಳನ್ನು ಬಳಸೋದು, ಅಕ್ಷರಗಳಿಗೆ ಪದಗಳನ್ನು ಬಳಸ್ಬೋದು ಅಥವಾ ಅಕ್ಷರಗಳಿಗೆ ಸಂಖ್ಯೆಗಳನ್ನು ಬಳಸ್ಬೋದು, ಸಂಖ್ಯೆಗಳಿಗೆ ಪದಗಳನ್ನು ಬಳಸ್ಬೋದು, ಅಥವಾ ಒಂದು ವಾಕ್ಯಕ್ಕೆ ವಾಕ್ಯವನ್ನೇ ಸಂಕೇತವಾಗಿ ಬಳಸ್ಬೋದು. ಸಂಕೇತದಲ್ಲಿ ಸುಮಾರು ಬಹುತೇಕ ನಾವು 10ಕ್ಕೂ ಜಾಸ್ತಿ ರೀತಿಯ ಸಂಕೇತಗಳ ಮಾದರಿಗಳನ್ನು ನಾವು ಕಾಣ್ತೇವೆ. ಇದನ್ನು ಕೋಡಿಂಗ್ ಡಿಕೋಡಿಂಗ್ ಅಥವಾ ಸಂಕೇತ ಮತ್ತು ಅಸಾಂಕೇತೀಕರಣದ ಮಾದರಿ ಪ್ರಶ್ನೆಗಳು ಅಂತ ಕರಿತೇವೆ. ಸೊ ಈ ರೀತಿ ಮೆಂಟಲ್ ಎಬಿಲಿಟಿ ಅನ್ನೋ ಒಂದು ವಿಭಾಗ ಏನಿದೆ, ಆ ಮೆಂಟಲ್ ಎಬಿಲಿಟಿ ವಿಭಾಗದಲ್ಲಿ ನಾವು ಎರಡು ಭಾಗಗಳನ್ನು ನಾವು ಕಾಣ್ಬೋದು. ಒಂದು ಗಣಿತ ಆಧಾರಿತ ತರ್ಕ, ಗಣಿತ ಆಧಾರಿತ ಮಾನಸಿಕ ಸಾಮರ್ಥ್ಯ, ಇನ್ನೊಂದು ತರ್ಕ ಆಧಾರಿತ ಮಾನಸಿಕ ಸಾಮರ್ಥ್ಯ. ಕಳೆದ ತರಗತಿ, ಕಳೆದ ವಾರ ನಾನು ಗಣಿತ ಆಧಾರಿತ ಸಾಮರ್ಥ್ಯದ ಬಗ್ಗೆ ಮಾತಾಡಿದ್ದೆ. ಇವತ್ತು ನಾನು ತರ್ಕ ಆಧಾರಿತ ಮಾನಸಿಕ ಸಾಮರ್ಥ್ಯದ ಬಗ್ಗೆ ಹೇಳ್ತಾ ಇದ್ದೀನಿ. ಸಾಧ್ಯ ಆದರೆ ಮುಂದಿನ ದಿನಗಳಲ್ಲಿ ಈ ತರ್ಕ ಆಧಾರಿತ ಸಾಮರ್ಥ್ಯದಲ್ಲಿನೇ ವರ್ಬಲ್ ಮತ್ತು ನಾನ್ ವರ್ಬಲ್ ಅಂತ ಕರಿತೀವಿ. ಅಂದರೆ ಪದ ಆಧಾರಿತ ತರ್ಕಗಳು ಮತ್ತು ಶಾಬ್ದಿಕ ಅಥವಾ ವರ್ಬಲ್ ಶಾಬ್ದಿಕ ತರ್ಕಗಳು ಮತ್ತು ಅಶಾಬ್ದಿಕ ತರ್ಕಗಳು, ವರ್ಬಲ್ ಮತ್ತು ನಾನ್ ವರ್ಬಲ್ ಆರ್ಗ್ಯುಮೆಂಟ್ಸ್ ಅಂತ ಅಥವಾ ಲಾಜಿಕ್ ಅಂತ ಕೇಳ್ತಾರೆ. ಸಾಧ್ಯ ಆದರೆ ಅದ್ರ ಬಗ್ಗೆನೂ ನಿಮ್ಮ ಮುಂದೆ ಬರೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ಜನಧ್ವನಿ ಬಾನುಲಿ ಕೇಂದ್ರದ ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು.